बदला, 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 कैसा हो मेरा बदला? अभी कुछ चाहिए क्या पाकिस्तान वालों? बोल दो, हमारे पास बम अभी बाकी है, थोड़ा आपके ऊपर अभी डाल देते हैं।
ಹೊಡೀರಿ ಶಾವ್ಗೆ, ಶಿರಾ, ಉಪ್ಪಿಟ್ಟು, ಹೋಳಿಗೆ, ಮಜ್ಜಿಗೆ, ಸಾಂಬಾರ್, ಚಟ್ನಿ ಏನೇನದ ಎಲ್ಲ ಹೊಡೆದು ಬಿಟ್ರಿ ಅವನವನ. ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತು ಆರ್ಮಿದವ್ರು ಫುಲ್ ರೊಚ್ಚಿಗೆ ಎದ್ದು ಕೆಟ್ಟ ಪಾಕಿಸ್ತಾನದ ಎಲ್ಲ ಉಗ್ರ ನೆಲೆ ಮ್ಯಾಲೆ ಬಾಂಬ್ ಒಗದ್ ಬಿಟ್ರ ಅವನವನ. ಇದಕ್ಕಿಂತ ದೊಡ್ಡ ಖುಷಿ ವಿಚಾರ ಏನೈತೆ ಅವನವನ? ಇದ ಖುಷಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ಬಿಡ್ರಿ ಪಟಕ್ನೆ.
ಲೇ ಬಾಬರ ಡಾಂಬರ, ಯಾರು ಇರ್ಲಾರ್ದಾಗ ಬಂದು ಕೆಟ್ಟ ಅಟ್ಯಾಕ್ ಮಾಡಿ ಹೋಗುದಲ್ಲ ಮಗನ. ತಿಂಡಿದ್ರ ತಿಂಡಿದ್ರ ನಿನ್ನೆ ರಿಪ್ಲೈ ಕೊಡ್ಬೇಕಿತ್ತಲ್ಲ ಅವನವನ. ನಮ್ಮ ಆರ್ಮಿದವ್ರು ಹೆಂಗೆ ಕೊಟ್ರು ನೋಡ ಅವನವನ. ಮನೆ ಹೊಕ್ಕಿ ಹೊಡೆದಿವಿ ಮಗನ, ನಿಮಗೆ ಬಿಡುದಿಲ್ಲ ಆಗಿದ್ದಲ್ಲಿ. ಮನ್ಯಾಗ ಹೊಕ್ಕಿ ಅವನವನು ಒಟ್ರು ಎಲ್ಲಿ ಅವನವನು. ನಿಮ್ಮ ಪಾಕಿಸ್ತಾನದ ಪಂಜಾಬ ಯಾವ್ದು ಅವನವನು, ಅಲ್ಲೇ ನುಗ್ಗಿ ನುಗ್ಗಿ ಹೊಡೆದಿವಿ ಅವನವನು, ಬಿಡುದಿಲ್ಲ ಆಗಿದ್ದಲ್ಲಿ. ಹೆಂಗೆ ಹೊಡಿತೀವಿ ನೋಡ್ರಿ ಅವನವನು. ಇದು ಟ್ರೇಲರ್, ಇನ್ನ ಪಿಕ್ಚರ್ अभी बाकी है. ಏ ಸಾಕು ಬಿಡ್ರಿ ಯಪ್ಪ, ಸಾಕು ಬಿಡ್ರಿ ಅವನು. ನಿನ್ನೆ ಬಾಂಬ್ ಒಗ್ದಿದ್ದಕ್ಕೆ ನಮ್ಮ ಎಲ್ಲ ಜನರು ಒದ್ದಾಡಿ ಸತ್ತ ಬಿಟ್ರ ಅವನು. ಏ ಎಲ್ಲಾರು ದಿಕ್ಕಾಪಾಲ ಕೇಟ ಓಡಿ ಹೊಂಟು ಬಿಟ್ರೆ. ಆಲ್ರೆಡಿ ತುರ್ತು ಸಭೆ ಘೋಷಿಸಿ ಬಿಟ್ಟಿವಿ ನಾವು ಅವನವನು. ಇನ್ನೇನೇ ಇದ್ರು ಎಮರ್ಜೆನ್ಸಿ ವಾರ್ಡ್ನಾಗ ಅದಾರ ಎಲ್ಲಾರು. ಹೋಗಿ ಅಲ್ಲೇ ಸಲೈನ್ ಹಚ್ಕೊಳ್ಳೋದು ಅಟ್ಟ ಬಾಕಿ ಉಳ್ದೈತೆ. ಸಾಕು ಬಿಡ್ರಿ ಮರೆ, ಸಾಕು ಬಿಡ್ರಿ ಅವನು. ಇನ್ನೇ ಎಟ್ಟು ಬಾಂಬ್ ಒಗಿತೀರಿ? ಎಲ್ಲಿಗೆ ಮುಗಿಸ್ಬಿಟ್ರಿ? ಬೇಕಾರೆ ಹೇಳ್ರಿ, ಇನ್ನ ಯಾವ ಉಗ್ರ ಬದುಕಿದ್ದಂದ್ರೆ ನಾನೇ ಹಿಡಿದು ತಂದು ಕೊಟ್ಟು ಬಿಡ್ತೀನಿ. ಅಟ್ಯಾಕ್ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್.
ಮಗನ, ಇದು ನಿಮಗೆ ಮೊನ್ನೆ ಮೊನ್ನೆ ಅರಿವು ಆಗ್ಬೇಕಿತ್ತ. ಯಾರು ಇರ್ಲಾರ್ದಾಗ ನಮ್ಮವ್ರ ಮೇಲೆ ಬಂದು ಅಟ್ಯಾಕ್ ಮಾಡ್ತೀರಿ ಲೇ. ಇದು ರಿಪ್ಲೈ ಅಲ್ಲ ಅವನವನು, ಬರೀ ಇದು ಟ್ರೇಲರ್, ಟ್ರೇಲರ್ ಇದು ಅವನವನು. ಪಿಕ್ಚರ್ अभी बाकी, ಫುಲ್ ತೋರಿಸ್ಬಿಡ್ತೀನಿ ನಿಮ್ಗೆ ಅವನವನು. ಅವನು ಪೂರ್ತಿ ವರ್ಲ್ಡ್ ಮ್ಯಾಪ್ನ್ಯಾಗ ಪಾಕಿಸ್ತಾನ ಅನ್ನೋದು ಇತ್ತು ಅನ್ನೋದು ಎಲ್ಲಾರು ಮರ್ತು ಬಿಡ್ಬೇಕು. ಆ ನಮನಿ ಬಾಂಬ್ ಒಗದು ಬಿಡ್ತೀವಿ ಒಂದು ನಾಲ್ಕೈದು. ನೀ ಎಲ್ಲಾರು ಸತ್ತು ಶಟ ಶೆಕೆ ಆಗ್ಬಿಡ್ಬೇಕು ಅವನು. ಆ ಹಿರೋಶಿಮಾ ನಾಗಸಾಕಿ ಮೇಲೆ ಒಂದೆರಡು ಬಾಂಬ್ ಒಗದಿದ್ವಲ್ಲ, ಅಂಥದ್ದು ಒಗದು ಬಿಡ್ತೀವಿ ನಿಮ್ಮ ಮೇಲೆ, ಬಿಡೋದಿಲ್ಲ.
अब मैं सारा पाकिस्तान वालों को एक आखिरी संदेश दे रहा हूँ। हमारा माता का सिंदूर किसने छीना है, उसको एक एक को चुन के चुन के मारेंगे। ಹಿಂದಿ ಒಳಗೆ ಹೇಳತ್ತೀನಿ, ಬಿಡೋದಿಲ್ಲ ಮತ್ತು ಅವನು. ಒಬ್ಬರನ್ನ ಹುಡುಕಿ ಹುಡುಕಿ ಹೊಡಿತೀವಿ ಆಗಿದ್ದಲ್ಲಿ. ಯಾರ್ಯಾರು ನಮ್ಮ ಅವ್ವಾರ್ದ ಎಲ್ಲಾರ್ದು ಕುಂಕುಮ ಕಸ್ಕೊಂಡ್ರಲ್ಲ, ಅವ್ರದ್ದು ಒಟ್ಟ ಬಿಡಂಗೇ ಇಲ್ಲ ಆಗಿದ್ದಲ್ಲಿ. ಹಾಕಿ ಹೊಡಿತೀವಿ, ಮನೆ ಹಾಕಿ ಹೊಡಿತೀವಿ.